ಕವಲ ಹಿಡಿದು ಕಾಡಡವಿಗೆ ನೀನು ನೇಗಿಲ ಹೂಡಿ ಹೊಡೆದಮ್ಮ, ನೇಗಿಲ ಹೂಡಿ ಹೊಡೆದಮ್ಮ.
ಗಿಡದು ನೀನು ಕವಲಗಿಡದು ನೀನು ಕಾಡಡವಿಗೆ ನೇಗಿಲ ಹೂಡಿ ಹೊಡೆದಮ್ಮ, ನೇಗಿಲ ಹೂಡಿ ಹೊಡೆದಮ್ಮ.
ಕವಲ ಹಿಡಿದು ಕವಲ ಹಿಡಿದು ಕಾಡಡವಿಗೆ ನೇಗಿಲ ಹೂಡಿ ಹೊಡೆದಮ್ಮ, ನೇಗಿಲ ಹೂಡಿ ಹೊಡೆದಮ್ಮ.
ಕವಲಗಿಡದು ನೀನು ಕವಲಗಿಡದು ನೀನು ಕಾಡಡವಿಗೆ ನೇಗಿಲ ಹೂಡಿ ಹೊಡೆದಮ್ಮ, ನೇಗಿಲ ಹೂಡಿ ಹೊಡೆದಮ್ಮ.
ನಾಗಲೋಕದಲ್ಲಿ ನಾಟಕ ಕರ್ಮದ ಕಣಿಗಿಲ ನೆಟ್ಟು ತೆಗೆದಮ್ಮ.
ಆ ಆ
ನಾಗಲೋಕದಲ್ಲಿ ನಾಟಕ ಕರ್ಮದ ಕಣಿಗಿಲ ನಟ್ಟ ತೆಗೆದಮ್ಮ. ಕವಲ ಹಿಡಿದು ಕಾಡಡವಿಗೆ ನೀನು ನೇಗಿಲ ಹೂಡಿ ಹೊಡೆದಮ್ಮ, ನೇಗಿಲ ಹೂಡಿ ಹೊಡೆದಮ್ಮ.
ಕವಲಾಗಿಡದು ನೀನು ಕವಲಾಗಿಡದು ನೀನು ಕಾಡಡವಿಗೆ ನೇಗಿಲ ಹೂಡಿ ಹೊಡೆದಮ್ಮ, ನೇಗಿಲ ಹೂಡಿ ಹೊಡೆದಮ್ಮ.
ನೀರ ನಿರಂಕಾರ ನೀರಿನ ಒಳಗೆ ನಿಜ ರೂಪದಿಂದ ಇದ್ದೆಮ್ಮ. ಆರು ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದದ ತಾಯಮ್ಮ, ನಾಲ್ಕು ವೇದದ ತಾಯಮ್ಮ. ಹರಿ ಹರಿ ಹರಿಹರ ಅಜಗೆ ತರಳರ ಮಾಡಿ
ಹರಿಹರಾಜಗೆ ತರಾಳರ ಮಾಡಿ,
ಹರಿಹರ ಅಜಗೆ ತರಳರ ಮಾಡಿ ತರುಣರಿಗೆ ಮಲಿ ಕೊಟ್ಟೆಮ್ಮ. ಗುರುವೆಂದು ಭಾವಿಸಿ ನರನೆಂದು ಜರಿದರೆ ನರ ರವ ರವ ನರಕೆ ಇಟ್ಟೆಮ್ಮ, ರವ ರವ ನರಕ್ಕೆ ನೀನು ಇಟ್ಟೆಮ್ಮ. ನಾಗಲೋಕದಲ್ಲಿ ನಾಟಕ ಕರ್ಮದ ಕಣಿಗಿಲ್ಲ ನಟ್ಟ ತೆಗೆದಮ್ಮ, ಕರ್ಮದ ಕಣಿಗಿಲ ನಟ್ಟ ತೆಗೆದಮ್ಮ.
ಕವಲಾಗಿಡದು ನೀನು, ಕವಲಾಗಿಡದು ನೀನು ಕಾಡಡವಿಗೆ ನೇಗಿಲ ಓಡೆ ಹೊಡೆದಮ್ಮ, ನೇಗಿಲ ಓಡೆ ಹೊಡೆದಮ್ಮ.
ಹೋದ ಮಹಾತ್ಮರ ಹಾದಿಯ ಉಡುಗಿಸಿ ಬೂದಿಯ ಬಳಸಿ ಬಿಟ್ಟಮ್ಮ. ತಂದಿ ಮಾಡಿದ ಹವಿರ್ಭಾಗದ ಯಜ್ಞಕ್ಕೆ ಯಜ್ಞದ ಹೋಮಕ್ಕೆ ದಾಳಿ ಇಟ್ಟಮ್ಮ, ಯಜ್ಞದ ಹೋಮಕ್ಕೆ ದಾಳಿ ಇಟ್ಟಮ್ಮ. ಬಂದು ಬಂದು ನಿಜ ರೂಪದಿ ಕಂದನ ಕರಳವ ಬಗೆದು ತಿಂದಮ್ಮ.
ಆ ಆ ಆ
ಬಂದು ಬಂದು ನಿಜ ರೂಪದಿ ಕಂದನ ಕರಳವ ಬಗೆದು ತಿಂದಮ್ಮ. ಬಹಳ ಶಾಸ್ತ್ರ ಓದಿ ಮೂಲ ನಾಯಿಯಂತೆ ಹಾಳ ಆಸ್ತಿಯನ್ನು ಬಿಟ್ಟೆಮ್ಮ, ಹಾಳ ಆಸ್ತಿಯನ್ನು ಬಿಟ್ಟೆಮ್ಮ. ನಾಗಲೋಕದಲ್ಲಿ ನಾಟಕ ಕರ್ಮದ ಕಣಿಗಿಲ ನೆಟ್ಟ ತಗದೆಮ್ಮ, ಕರ್ಮದ ಕಣಿಗಿಲ ನೆಟ್ಟ ತಗದೆಮ್ಮ.
ಕವಲಾಗಿಡದು ನೀನು, ಕವಲಾಗಿಡದು ನೀನು ಕಾಡಡವಿಗೆ ನೇಗಿಲ ಓಡೆ ಹೊಡೆದಮ್ಮ, ನೇಗಿಲ ಓಡೆ ಹೊಡೆದಮ್ಮ.
ಬಂಗ ವಿಷಯ ಹಂಗ ಹರಿದು
ಆ ಆ
ಬಂಗ ವಿಷಯ ಹಂಗು ಹರಿದು ಸಂಗ ಮಾಡಿ ಶರಣರಂಗಳದಲ್ಲಿ ಮೆರೆದಮ್ಮ. ಅಂಗಲಿಂಗ ಏಕಾಗಿ ಲಿಂಗದ ಬೆಳಕಿನೊಳಗಿರದ ಭಂಡರನ ಯಮನ ಕುಂಡಕ್ಕೆ ನೂಕಿದಮ್ಮ, ಯಮನ ಕುಂಡಕ್ಕೆ ನೂಕಿದೆಮ್ಮ.
ಭಾವದ ಬಬಲಾದಿ ಗ್ರಾಮಕ್ಕೆ,
ಬೆನ್ನ ಬಾವಲಿ ಬಬಲಾದಿ ಕ್ಷೇತ್ರಕ್ಕೆ,
ಭಿನ್ನ ಭಾವದ ಬಬಲಾದಿ ಗ್ರಾಮಕ್ಕೆ ಜಯಬೇರಿ ಹೊಡೆಸುತ್ತ ಬಂದೆಮ್ಮ. ಸಣ್ಣುತ್ತ ಸಾರ್ವಾಡದೀಶ್ವರ ಚಿಕ್ಕಗ ಕವಲು ಕೊಟ್ಟು ಕಡೆಗಾದೆಮ್ಮ, ಕವಲು ಕೊಟ್ಟು ಕಡೆಗಾದೆಯಮ್ಮ. ನಾಗಲೋಕದಲ್ಲಿ ನಾಟಕ ಕರ್ಮದ ಕಣ್ಣಿಗಿಲ ನೆಟ್ಟು ತೆಗೆದು ಕವಲ ಹಿಡಿದು ಕಾಡಡವಿಗೆ ನೀನು ನೇಗಿಲ ಹೊಡೆದೆಮ್ಮ.
ಕವಲ ಇಡದು ನೀನು, ಕವಲ ಇಡದು ನೀನು ಕಾಡಡವಿಗೆ ನೇಗಿಲ ಹೂಡಿ ಹೊಡೆದಮ್ಮ, ನೇಗಿಲ ಹೂಡಿ ಹೊಡೆದಮ್ಮ. ಆ ಆ
ಭಿನ್ನದ ಬಬಲಾದಿ ಸಾರ್ವಾಡ ಗ್ರಾಮಕ್ಕೆ,
ಭಿನ್ನದ ಬಬಲಾದಿ ಬಬಲಾದಿ ಗ್ರಾಮಕ್ಕೆ,
ಭಿನ್ನದ ಭಾವದ ಬಬಲಾದಿ ಗ್ರಾಮಕ್ಕೆ,
ಭಿನ್ನ ಭಾವದಿ ಬಬಲಾದಿ ಗ್ರಾಮಕ್ಕೆ, ಬಬಲಾದಿ ಗ್ರಾಮಕ್ಕೆ,
ಬಬಲಾದಿ ಗ್ರಾಮಕ್ಕೆ, ಬಬಲಾದಿ ಗ್ರಾಮಕ್ಕೆ.
ಭಿನ್ನ ಭಾವದಿ ಬಬಲಾದಿ ಕ್ಷೇತ್ರಕ್ಕೆ ಜಯ ಬೇರಿ ಹೊಡೆಸುತ್ತ ಬಂದಮ್ಮ, ಜಯ ಬೇರಿ ಹೊಡೆಸುತ್ತ ನೀನು ಬಂದಮ್ಮ, ನೀನು ಬಂದಮ್ಮ. ಕವಲ ಹಿಡಿದು ಕಾಡಡವಿಗೆ ನೇಗಿಲ ಹೂಡಿ ಹೊಡೆದಮ್ಮ, ನೇಗಿಲ ಹೂಡಿ ಹೊಡೆದಮ್ಮ.
ಆ ಓಂ ನಮ ಶಿವಾಯ, ಓಂ ನಮ ಶಿವಾಯ,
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 ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ,
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ,
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ,
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ,
ಓಂ ನಮೋ ಭಗವತೆ ದಾನೇಶ್ವರಾಯ,
ಓಂ ನಮೋ ಭಗವತೆ ದಾನೇಶ್ವರಾಯ,
ಓಂ ನಮೋ ಭಗವತೆ ದಾನೇಶ್ವರಾಯ,
ಓಂ ನಮೋ ಭಗವತೆ ದಾನೇಶ್ವರಾಯ,
ಓಂ ನಮೋ ಭಗವತೆ ದಾನೇಶ್ವರಾಯ, ಓಂ ನಮೋ ಭಗವತೆ ದಾನೇಶ್ವರಾಯ.
ಓಂ ನಮೋ ಭಗವತೆ ದಾನೇಶ್ವರಾಯ. ಓಂ ನಮೋ ಭಗವತೆ ದಾನೇಶ್ವರಾಯ.
ಓಂ ನಮೋ ಭಗವತೆ ದಾನೇಶ್ವರಾಯ. ಓಂ ನಮೋ ಭಗವತೆ ದಾನೇಶ್ವರಾಯ.
ಓಂ ನಮೋ ಭಗವತೆ ದಾನೇಶ್ವರಾಯ. ಓಂ ನಮೋ ಭಗವತೆ ದಾನೇಶ್ವರಾಯ.
ಓಂ ನಮ ಶಿವಾಯ. ಓಂ ನಮ ಶಿವಾಯ.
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 ಸಾಂ ಶಿವ ಓಂ ಸೇವ.
ಸಾಂ ಶಿವ ಓಂ ಶಿವ.
ಸಾಂ ಶಿವ ಓಂ ಸೇವ.
ಸಾಂ ಶಿವ ಓಂ ಶಿವ.
ಸೇವ ಸಾಂ ಸೇವ.
ಓಂ ಶಿವ.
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 ಸಾಂಬ ಶಿವ ಹರ ಮಹಾದೇವ.
ಬಬಲಾದಿಯ ಮುಂಡಿಗೆ ಹಾಡಿರ್ತಕ್ಕಂಥ ಸದ್ಭಕ್ತರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ತುಂಬ ಹೃದಯದ ಅಭಿನಂದನೆಗಳು.